ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಇಂದಿನ ಯುವಕರು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಶ್ರೀ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ಪೊಲೀಸ್ ಠಾಣಾ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮಿಗಳು, ಎತ್ತು, ಎಮ್ಮೆ, ಹಾವು, ಹಸುಗಳು ತಿನ್ನಲಾರದ ವಸ್ತು ಗುಟುಕ, ತಂಬಾಕನ್ನು ಯುವ ಪೀಳಿಗೆಯವರು ತಿಂದು ಕ್ಯಾನ್ಸರ್ ಹಾಗೂ ಅನೇಕ ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಮದ್ಯಪಾನ ಸೇವಿಸಿ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಪೊಲೀಸರು ಜನರಿಗೆ ಜನರಿಗೆ ಎಚ್ಚರಿಕೆ ನೀಡಿ ದಂಡ ವಿಧಿಸಿದರೂ ಜಾಗೃತರಾಗುತ್ತಿಲ್ಲ. ವಿದ್ಯಾರ್ಥಿಗಳು ಸೇರಿದಂತೆ ಯುವ ಸಮುದಾಯ ಮಾದಕ ವ್ಯಸನಗಳಿಂದ ದೂರವಿರಬೇಕೆಂದರು. ಪಿಎಸ್ಐ ಕೆ ರಂಗಯ್ಯ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಾವು ನಮ್ಮ ಕುಟುಂಬ ಸಮ ಕುಟುಂಬ ಸ್ನೇಹಿತರು, ಸಂಬಂಧಿಕರು ಮಾದಕ ವಸ್ತುಗಳಿಂದ ದೂರವಿದ್ದು ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲು ಸಹಕಾರಿಯಾಗಬೇಕು. ಸಿಗರೇಟ್, ಗುಟುಕ, ಮದ್ಯಪಾನ, ಗಾಂಜಾ, ಹೆರಾಯಿನ್, ಚರಸ್ಗಳಂಥ ಮಾದಕ ವಸ್ತುಗಳಿಗೆ ಬಲಿಯಾಗಿ ಅನೇಕ ಅಪರಾಧಗಳಲ್ಲಿ ಭಾಗಿಯಾಗುತ್ತಿರುವುದನ್ನು ನಾವು ಇಂದು ಕಾಣುತ್ತಿದ್ದೇವೆ. ಗಾಂಜಾದಂಥ ಯಾವುದೇ ಮಾದಕ ವಸ್ತುಗಳ ಒಡನಾಟಗಳಿದ್ದವರ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿ ಎಂದರು. ಹರಪನಹಳ್ಳಿಯ ಡಾಕ್ಟರ್ ಮಲ್ಲಿಕಾರ್ಜುನಯ್ಯ ಮಾತನಾಡಿ, ನಾವು ಭೂಮಿಗೆ ಬರುವಾಗ ಅರ್ಜಿ ಹಾಕಿಕೊಂಡು ಬಂದಿಲ್ಲ. ಜೀವನವನ್ನು ಸುಂದರವಾಗಿಟ್ಟುಕೊಳ್ಳಬೇಕು, ದುಶ್ಚಟಗಳಿಂದ ಅಂತರ ಕಾಯ್ದುಕೊಳ್ಳುವಂತಾಗಬೇಕೆಂದರು. ಡಾಕ್ಟರ್ ಮೆಹಬೂಬ್ ಅಲಿ ಪ್ರಮಾಣವಚನ ಪ್ರತಿಜ್ಞಾವಿಧಿ ಬೋಧಿಸಿದರು. ವಿದ್ಯಾರ್ಥಿಗಳು ಹಾಗೂ ಪೊಲೀಸ್ ಇಲಾಖೆಯಿಂದ ಊರಿನ ಪ್ರಮುಖ ಬೀದಿಗಳಲ್ಲಿ ರೂಟ್ ಮಾರ್ಚ್ ಮಾಡಲಾಯಿತು. ತೋಂಟದಾರ್ಯ ಪದವಿ ಪೂರ್ವ ಕಾಲೇಜ್, ಎ ಎಚ್ ಎ ಎಚ್ ಪ್ರಥಮ ದರ್ಜೆ ಕಾಲೇಜ್, ವೈ ಡಿ ಅಣ್ಣಪ್ಪ ಪ್ರಥಮ ದರ್ಜೆ ಕಾಲೇಜ್ ಹಾಗೂ I T I ಕಾಲೇಜಿನ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಆರೋಗ್ಯ ಇಲಾಖೆಯ ಸಂತೋಷ್, ಪ್ರಾಚಾರ್ಯರಾದ doctor M Suresh, A H Umesh, Siddeshwar, Narayanagowda, P Durgesh, police ಇಲಾಖೆಯ ಗುರುರಾಜ್, ರವಿ ನಾಯಕ್, ದಾದಾಪೀರ್, ಸಿಬ್ಬಂದಿ ವರ್ಗದವರು ಆದಿಮನಿ, ಪ್ರದೀಪ್, ರಮೇಶ್, ಜಿ ಸಿ ಪ್ರಶಾಂತ್ ಇತರರು ಪಾಲ್ಗೊಂಡಿದ್ದರು. ವರದಿ ಮಹೇಶ್ ಅರಸೀಕೆರೆ.
ನಿಮ್ಮ ಮೂಲಕ ಬಿಡಿಸ್ಬೇಕಂತಂದು ನಾವು ನಿಮ್ಗೆ ತಿಳುವಳಿಕೆ ಹೇಳೋಣ ಅಂತಂತಂದು ಕಾಲೇಜು ವಿದ್ಯಾರ್ಥಿಗಳನ್ನ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿರ್ತ ಇರ್ತಕ್ಕಂಥದ್ದು. ಫಸ್ಟು ಒಂದು ವಿಡಿಯೋ ನೋಡಿಬಿಡ್ರಿ, ಅದ ನಂತರ ನಾನು ಒಂದು ಪ್ರಾಸ್ತಾವಿಕ ನುಡಿ ಮಾತಾಡ್ತೀನಿ.
ಮಾದಕ ವಸ್ತುಗಳ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಂಡಿದ್ದು, ಮಾದಕ ವಸ್ತುಗಳ ಉತ್ಪಾದನೆ, ಸಾಗಾಟ, ಮಾರಾಟ, ಸೇವನೆಯಲ್ಲಿ ಭಾಗಿಯಾಗುವುದಿಲ್ಲ ಹಾಗೂ ಭಾಗಿಯಾಗಿದ್ದವರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ಮಾರಕ ವಸ್ತುಗಳ ಸೇವನೆಯಿಂದಾಗುವ ದುಷ್ಪರಿಣಾಮಗಳ ಬಗ್ಗೆ ಹಾಗೂ ಅಪಾಯಗಳ ಬಗ್ಗೆ.
ಬೀದಿ ಪಾಲಾಗ್ತವೆ, ಗುಟ್ಕಾದಿಂದ ಬೀದಿ ಪಾಲಾಗ್ತವೆ. ಗುಟ್ಕಾ ತಂಬಾಕು ಇವೆಲ್ಲ ಬಹಳಷ್ಟು ಅನಾರೋಗ್ಯ ಆಗಿದ್ರು ಸಹಿತ ನಾವು ಅದನ್ನು ಬಿಡೋದಿಲ್ಲ. ಸೀಟೆ ಹರಿತೇವೆ, ಪಟ್ ಅಂತ ಕೊಡ್ತೇವೆ, ಸುಣ್ಣ ಹಾಕ್ತೇವೆ, ತಿಂತೇವೆ, ನೆಲಗೆ ಒಳಗಿರ್ತದೆ. ನೋಡಿ ಎಷ್ಟು ಕೆಟ್ಟ ಆದಂತಹ ವಸ್ತುಗಳನ್ನು ನಾವು ಸೇವನೆ ಮಾಡ್ತೇವೆ ಅನ್ನೋದು ನಮಗೆ ಅರಿವಿಲ್ಲ. ಅದರಿಂದ ಪರಿಣಾಮ ಏನಾಗ್ತದೆ ಅನ್ನೋದು ಅರಿವಿಲ್ಲ. ತಂಬಾಕ ಹಾಕಿರ್ತಾರೆ ಹೊಲಗಳ ತಂಬಾಕ. ಆ ತಂಬಾಕ ಹಾಕಿದಂತ ಹೊಲದಾಗ ಹಾವು ಹೋಗ್ತಂತ ನೋಡ್ರಿ ನೀವು, ಹಾವು ಹೋಗೋದಿಲ್ಲ. ದನಗಳು ಬಿಡ್ರಿ, ದನಗಳು ಹೋಗಿ ಮುಸ್ಕೊಳ್ಳೋದಿಲ್ಲ. ಆದ್ರ ದನ ತಿಂದದ್ದನ್ನ, ಎಮ್ಮೆ ತಿಂದದ್ದನ್ನ, ಹಾವು ತಿಂದದ್ದನ್ನ ನಾವು ಅರ್ದು ತುದಿ ತುಟಿ ಒಳಗೆ ಇಟ್ಕೊಂಡು ತಿಂತಾರೆ, ತುಟಿ ಒಳಗೆ. ಅದನ್ನ ಪರಿಣಾಮ ಏನಾಗ್ತೈತಿ? ಎಷ್ಟೋ ಮಂದಿಗೆ ಹೋದ್ರೆ ನಮ್ಮ ಆರೋಗ್ಯ ತಪಾಸಣೆ ಇದ್ರೊಳಗೆ ಬೆಂಗಳೂರು ಡಾಕ್ಟರ್ ಎಲ್ಲ ತೋರಿಸಿದ್ರು, ಗುಟ್ಕಾ ತಿನ್ನೋದ್ರಿಂದ ಏನಾಗ್ತೈತಿ, ಗುಟ್ಕಾ ಸ್ವಲ್ಪ ಈ ಒಸಡಿನೊಳಗೆ ಇಟ್ಕೊಳ್ಳೋದ್ರಿಂದ ಏನಾಗ್ತೈತಿ, ಇಡೀ ಸ್ವಾಟಿಯನ್ನ, ಈ ದವಡಿಯನ್ನ ತೆಗ್ದಾರೆ, ದವಡಿಯನ್ನ ತೆಗ್ದಾರೆ. ಗಂಟಲೊಳಗಿರುವಂತಹ ಆ ರಸ ಹೋಗಿ ಅಲ್ಲಿ ಗಂಟಲು ಕ್ಯಾನ್ಸರ್ ಆಗಿದೆ. ಆಮೇಲೆ ಅನೇಕ ಕಾಯಿಲೆಗಳು ಆ ಇದರಿಂದ ಬರ್ತವೆ. ನಮ್ಮ ಡಾ ಸಂತೋಷ್ ಅವರು ಹೇಳಿದ ಹಾಗೆ ಈ ಗುಟ್ಕಾ ತಿನ್ನುವುದರಿಂದ ವೀರಾಣುಗಳು ಕಡಿಮೆಯಾಗಿ ಮಕ್ಕಳು ಆಗೋದಿಲ್ಲ, ಬಹಳಷ್ಟು ಇದು ಆಗ್ತದೆ ಅನ್ನೋದನ್ನ ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡಿ ಹೇಳ್ತಾರೆ. ಹೀಗಾಗಿ ಅಂಥ ವಸ್ತುಗಳನ್ನು ನಾವೆಲ್ಲ ತಿಂತಿದ್ದೇವೆ, ನಾವು ತಿನ್ನಬಾರ್ದು. ಯುವ ಪೀಳಿಗೆ ಇವತ್ತು ಯಾರೇ ಕೇಳಿ, ಏ ಹುಡುಗರು ಬಹಳ ಕೆಟ್ಟ ದೊಡ್ಡವ್ರು ಕೆಟ್ಟದ್ದು ಒಂದ್ ಪಾಲ್ ಹೋಗ್ಲಿ, ಇವತ್ತು ಯುವ ಪೀಳಿಗೆ ಸಹಿತ ಮಜಾ ಮಸ್ತ್ ಮಾಡಕ್ ತಿಂತಾರ, ಡ್ಯಾನ್ಸ್ ಮಾಡ್ತಾರ, ಅದೇ ಡಿಜಿ ಗಿಜಿ ಹೇಳಿದ್ರ ಅದು ಒಂದು ಇದು ಅವ್ರು ಹಾಕಿ ಸಿಕ್ಕಾಪಟ್ಟೆ ಕುಡಿತಾರ. ಅಂತ ಕುಡಿಯಕ್ ಬರಲ್ಲ ಅವ್ರಿಗೆ. ಎಣ್ಣೆ ಹಾಕೋದು ಕುಡಿಯೋದು, ಅದೇ ಹೇಳಿದ್ರು ನಾಯ್ಕ ಏನ್ ಹೇಳ್ತಾರೆ, ಅದು ಹಾಕಿದಾಗ ಅವ್ರಿಗೆ ಇದು ಬರ್ತದೆ, ಶಕ್ತಿ ಬರ್ತದೆ, ಕುಡಿತದ. ಹೀಗಾಗಿ ಅವುಗಳಿಂದ ಬಹಳಷ್ಟು ದೂರ ಇರಬೇಕು. ದೂರ ಇರಬೇಕು ಅನ್ನುವಂತಹ ಜಾಗೃತಿಯನ್ನ ನಮ್ಮ ಪೊಲೀಸ್ ಇಲಾಖೆ ಬಹಳಷ್ಟು ಮಾಡ್ತದೆ. ಆದ್ರೂ ನಮ್ಗೆ ಇನ್ನೂ ಕಂಟ್ರೋಲ್ ಆಗ್ತಾ ಇಲ್ಲ. ಇಲಾಖೆಯವರು ಇವ್ನು ಏನಾದ್ರು ಮಾಡಿ ಹುಡುಗರು ಸ್ವಲ್ಪ ಕಡಿಮೆ ಮಾಡ್ಬೇಕು ಅಂತ ತಿಳ್ಕೊಂಡು ಮೊನ್ನೆ ಎಲ್ಲ ಯಾರು ಹೇಳ್ತಿದ್ರು, ನಾವು ಇಲ್ಲೆಲ್ಲ ಹೋದು ಚರ್ಚೆ ಮಾಡುವ ನಮ್ಮ ಇಲಾಖೆಯವರು ಎಷ್ಟು ಪ್ರತಿ ಇದು ಮಾಡ್ತಾರೆ ಅನ್ನೋದು. ಎಲ್ಲಿ ಡಾಬಾಕ್ ಹೋಗ್ತಾರಂತೆ ಎಲ್ಲ ಸಾಯಂಕಾಲ ಡಾಬಾಕ್ ಹೋಗ್ತಾರೆ. ಡಾಬಾಕ್ ಹೋದಾಗ ಇವರು ನೋಡ್ತಾರೆ ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಪೊಲೀಸ್ ಅದು ಇವ್ರು ಒಂದೊಂದ್ಲೆ ಇದು ಮಾಡಿದ್ರೆ ಅವರಿಗೆ ಕಂಟ್ರೋಲ್ ಮಾಡಕ್ ನಮಗೆ ನಮಗೆ ಮೇಲೆ ಇದಾಗ್ಬೋದು ಅಂತ ತಿಳ್ಕೊಂಡು ನೋಡಿ ಆಮೇಲೆ ಅವ್ರು ಏನ್ ಮಾಡ್ತಾರೆ ಅಂದ್ರ ಎಣ್ಣೆ ಹೊಡೆದು ಬೈಕ್ ಹತ್ತಾರೆ. ಬೈಕ್ ಹತ್ತುವಂತ ಸಂದರ್ಭದಲ್ಲಿ ಇವ್ರು ಹೋಗ್ತಾರೆ, ಹೋಗಿ ಇದು ಮಾಡಿ ಅದನ್ನೇನ್ ಹಿಡಿತಾರೆ.
ನೀರಿಗೆ ಹಿಡಿತಾರ. ಅವಾಗ ಇವ್ನು ಕುಡ್ದಾನ ಅಂದ್ರೆ ಕುಡಿದು ಬೈಕ್ ಓಡಿಸಿದ್ರೆ ಇವನು ಅಪರಾಧಿ ಆಗ್ತಾನ. ಈ ರೀತಿಯಾಗಿಯೂ ನಾವು ಸಹಿತಕ್ಕ ಈ ಕುಡಿತವನ್ನ ಆಮೇಲೆ ದುಶ್ಚಟಗಳಿಂದ ವಿದ್ಯಾರ್ಥಿ ಯುವಕರನ್ನ ಪ್ರತಿಭಟನೆಯನ್ನ ಮಾಡ್ಬೋದು, ಬಂಧಿಸ್ಬೋದು, ಅವ್ರಿಗೆ ಕಡಿಮೆ ಮಾಡ್ಬೋದು. ಯಾಕಂದ್ರೆ ಅಲ್ಲಿ ಹಾಕ್ತಾರೆ ಸಿಕ್ಕಾಪಟ್ಟೆ ಸಾಲ ಹಾಕ್ಬೋದು, ಇದನ್ನ ದಂಡ ಹಾಕ್ತಾರೆ. ಹೀಗಾಗಿ ದಂಡ ಕಟ್ಟಬೇಕಾಗತ್ತಲ್ಲ ಅಂತಂದು ಕುಡಿಯೋದರ ಬಿಡಿ ಅಂತ ತಿಳ್ಕೊಂಡು ಇಲಾಖೆ ಅನೇಕ ಕಾರ್ಯಗಳನ್ನು ಮಾಡಿದ್ರು ಸಹಿತ ಇವತ್ತು ಯುವ ಪೀಳಿಗೆ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಂಡಾಗ ಸಿಕ್ಕಾಪಟ್ಟೆ ಆ ವ್ಯಸನಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಅವೆಲ್ಲ ತಿಳುವಳಿಕೆ ಬರಲಿ, ಏನು ಪರಿಣಾಮ ಆಗುತ್ತೆ ಅನ್ನುವಂತ ಒಂದು ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡಿದ್ದಾರೆ. ಕುಡಿಯೋದಂತೂ ಹೇಳಿ ನೀವು ಅದೇನೋ ಸಮಾಧಾನ ಸಿಗ್ತದೆ ಕುಡಿಯೋಕೆ ಹಲವು ಕಾರಣಗಳು ಅಂತ ಹೇಳ್ತಾರೆ. ಅದೇನು ಸಿಗ್ತದೆ ಗೊತ್ತಿಲ್ಲ. ಒಂದು ಪಾತ್ರೆಯೊಳಗ ನೀರು ಹಾಕ್ರಿ, ಇನ್ನೊಂದು ಪಾತ್ರೆ ಪಾತ್ರೆ ಒಳಗ ಆಲ್ಕೋಹಾಲ್ ಹಾಕ್ರಿ. ಒಂದು ಪಾತ್ರೆ ಒಳಗ ನೀರು ಹಾಕ್ರಿ, ಒಂದು ಪಾತ್ರೆ ಒಳಗ ಹಾಲು ಹಾಕ್ರಿ. ಸಣ್ಣ ಮಗುವಿಗೆ ಇಡ್ರಿ, ಆ ಮಗು ಏನ್ ಕುಡಿತದೆ? ಹಾಲು ಕುಡಿತದೆ. ನೀವೇನ್ ಕುಡಿತೀರಿ? ನೀರಲ್ಲಿ ಏನ್ ಕುಡಿತೀರಿ?
ಯಾರ ಅರ್ಜಿ ಹಾಕಿ ಬಂದಿದ್ದಾರೆ? ಲೈನ್ ಅಲ್ಲಿ ಬಂದಿದ್ದಾರೆ? ಇನ್ಫ್ಲೂಯೆನ್ಸ್ ಮಾಡಿ ಬಂದಿದ್ದಾರೆ? ಇಲ್ಲಲ್ಲ. ಸೊ ಇಲ್ಲಿಗೆ ಬಂದ ಉದ್ದೇಶ ಏನು ನನ್ನ ಪಕ್ಕ ಇರ್ಬೇಕು, ಹೌದಾ? ಬಂದ ಉದ್ದೇಶದಲ್ಲಿ ನೋಟಿಸ್ ಸ್ಟಾರ್ಟ್ ಆಯ್ತು. ಮೊದಲನೇ ನೋಟಿಸ್. ನೋಟಿಸ್ ಬರ್ತಿದ್ದಿಲ್ಲ, ನನ್ನ ಹಾಡು ಒಳಗೆ ಜೋಗಳ ತರ ಕೇಳಿಸ್ತು. ಓಕೆ.